ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ ವೀಕ್ಷಕರೇ, ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ವರ್ಸಸ್ RSS ನ ಜಟಾಪಟಿ ಸಿಕ್ಕಾಪಟ್ಟೆ ಜೋರಾಗಿದೆ. ಪರ್ಸನಲ್ ಆಗಿ ತಗೊಳ್ಳುವಂತಹ ಕೆಲಸಗಳಾಗ್ತಾ ಇದೆ. ಇದು ಯಾವ ರೀತಿ ಪರಿಣಾಮಕ್ಕೆ ಕಾರಣ ಆಗ್ತಾ ಇದೆ ಅಂತಂದ್ರೆ, ಸೇರಿಗೆ ಸವ್ವಾ ಸೇರು ಅನ್ನುವಂತಾಗಿದೆ. ಒಂದ್ ಕಡೆ ಕಾಂಗ್ರೆಸ್ RSS ಗೆ ಟಕ್ಕರ್ ಕೊಡುವಂತಹ ಕೆಲಸವನ್ನ ಮಾಡಿದ್ರೆ, ಸಂಘದವರು ಬಿಜೆಪಿಯವರು ಸುಮ್ಮನೆ ಕೂರ್ತಾ ಇಲ್ಲ, ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಳ್ತಾ ಇದ್ದಾರೆ. ನೀವು ಬೇಕು ಅಂತಲೇ RSS ಅನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ ಕಾಂಗ್ರೆಸ್ ನಾಯಕರ ಮೇಲೆ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಚಿತ್ತಾಪುರದಲ್ಲಿ ನಾಳೆ RSS ನ ಪಥಸಂಚಲನ ಇದೆ. ಪಥಸಂಚಲನ ಇರುವ ಹಿನ್ನೆಲೆ RSS ನ ಕಾರ್ಯಕರ್ತರು ಎಲ್ಲಾ ಕಡೆ ಬ್ಯಾನರ್, ಬಂಟಿಂಗ್ಸ್, ಭಗವಾ ಧ್ವಜಗಳನ್ನ ಅಳವಡಿಸಿದ್ರು. ಆದರೆ ಅಲ್ಲಿ ಒಂದು ಅರ್ಧ ಗಂಟೆ ಒನ್ ಅವರ್ ಅಲ್ಲಿ ಪಿಕ್ಚರೇ ಚೇಂಜ್ ಆಗ್ಬಿಟ್ಟಿದೆ. ಎಲ್ಲ ಭಗವಾ ಧ್ವಜ, ಬ್ಯಾನರ್, ಬಂಟಿಂಗ್ಸ್ ಎಲ್ಲವನ್ನು ತೆರವು ಮಾಡುವ ಕೆಲಸ ಆಗಿದೆ. ಇದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಕೆಲವು ದೃಶ್ಯಗಳನ್ನು ನಿಮ್ಮ ಮುಂದೆ ಇಡ್ತಾ ಇದೆ ವೀಕ್ಷಕರೇ, ಏನೇನು ಆಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಚಿತ್ತಾಪುರದಲ್ಲಿ ಭಗವಾ ಧ್ವಜ ಕೆಳಗಿಳಿಸುವಂತ ಕೆಲಸ ಆಗ್ತಾ ಇದೆ. ಅವರೋಹಣ, ಧ್ವಜಾರೋಹಣ ಆಗಿತ್ತು, ಅವರೋಹಣ ಮಾಡುವಂತ ಕೆಲಸ ಮಾಡಿದ್ದಾರೆ. ಈ ಕಂಬದ ತುತ್ತ ತುದಿಯಲ್ಲಿ ಭಗವಾ ಧ್ವಜ ರಾರಾಜಿಸ್ತಾ ಇತ್ತು. ನಾಳೆ ಪಥಸಂಚಲನ ಇದೆ. ಆ ಪಥಸಂಚಲನದ ಹಿನ್ನೆಲೆ ಆ ಕಾರ್ಯಕರ್ತರು ಆ ಸರ್ಕಲ್ ಅಲ್ಲಿ ಭಗವಾ ಧ್ವಜವನ್ನ ಏರಿಸಿದ್ರು, ಧ್ವಜಾರೋಹಣ ಆಗಿತ್ತು. ಆದ್ರೆ ಆ ಭಗವಾ ಧ್ವಜವನ್ನ ಜಿಲ್ಲಾಡಳಿತ ಕೆಳಗಡೆ ಇಳಿಸಿದೆ. ಈ ದೃಶ್ಯಗಳು ಅಲ್ಲಿನವರನ್ನ ಕೆಣಕುವಂತೆ ಮಾಡಿದೆ. ಚಿತ್ತಾಪುರದ ದೃಶ್ಯಗಳು ನಿಮ್ಮ ನೀವು ಈಗ ನೋಡ್ತಾ ಇರೋದು. ಪಥಸಂಚಲನ ಇದ್ದ ಹಿನ್ನೆಲೆ ಸಂಪೂರ್ಣ ಚಿತ್ತಾಪುರ ಕೇಸರಿಮಯ ಆಗಿತ್ತು. ಆದ್ರೆ ಅಲ್ಲಿ ಜಿಲ್ಲಾಡಳಿತ ಎಂಟ್ರಿ ಕೊಟ್ಟು ಇವೆಲ್ಲವನ್ನ ತೆಗೆಸುವಂತ ಕೆಲಸ ಮಾಡಿದೆ. ನಂಬರ್ ಒನ್ ದೃಶ್ಯ, ಈ ಭಗವಾ ಧ್ವಜವನ್ನ ಕೆಳಗಿಳಿಸ್ತಾ ಇರುವಂತಹ ದೃಶ್ಯ. ಇನ್ನ ಎರಡನೇ ದೃಶ್ಯವನ್ನ ನಿಮ್ಮ ಮುಂದೆ ಇಡ್ತೀವಿ. ಏನದು ಎರಡನೇ ದೃಶ್ಯ? ಇವರೆಲ್ಲ ಸಿಬ್ಬಂದಿ, ಇವರು ಜಿಲ್ಲಾಡಳಿತದ ಸಿಬ್ಬಂದಿ. ರೋಡ್ನ ಮಧ್ಯೆ ಇರುವಂತಹ ಡಿವೈಡರ್, ಆ ಡಿವೈಡರ್ ಮೇಲೆ ಕಬ್ಬಿಣದ ಪೈಪ್ಗಳನ್ನ ಇಟ್ಟಿದ್ರು. ಈ ಪೈಪ್ಗಳೇನಕ್ಕೆ ಅಂತಂದ್ರೆ ಆ ಭಗವಾ ಧ್ವಜವನ್ನ ಕಟ್ಟೋಕೆ. ಆ ಭಗವಾ ಧ್ವಜವನ್ನ ಕಟ್ಟೋಕೆ ಅಲ್ಲಿ ಇಟ್ಟಿದ್ದಂತ ಈ ಕಬ್ಬಿಣದ ಪೈಪ್ಗಳನ್ನು ಕೂಡ ಮುರಿದು ಬಿಸಾಕಿ ತೆರವು ಮಾಡುವಂತಹ ಕೆಲಸವನ್ನ ಈ ಜಿಲ್ಲಾಡಳಿತ ಸಿಬ್ಬಂದಿಯವರು ಮಾಡ್ತಾ ಇದ್ದಾರೆ ಚಿತ್ತಾಪುರದಲ್ಲಿ. ಇದು ಕೂಡ ಆಕ್ರೋಶಕ್ಕೆ ಕಾರಣ ಆಗಿದೆ. ರಾತ್ರೋರಾತ್ರಿ ಚಿತ್ತಾಪುರದಲ್ಲಿ ಪಿಕ್ಚರ್ ಚೇಂಜ್. ಪಥಸಂಚಲನದ ರಂಗು ಮೂಡಿದ್ದ ಚಿತ್ತಾಪುರದಲ್ಲಿ ಈಗ ಈ ರೀತಿಯ ದೃಶ್ಯಗಳು ಕಂಡು ಬರ್ತಾ ಇದೆ. ಇನ್ನ ಮೂರನೇ ಸೀನ್, ನೆಕ್ಸ್ಟ್ ನೆಕ್ಸ್ಟ್ ದೃಶ್ಯವನ್ನ ನೋಡೋಣ. ಬಂಟಿಂಗ್ಸ್ ಗಳನ್ನ, ಕೇಸರಿ ಬಣ್ಣದ ಬಂಟಿಂಗ್ಸ್ ಗಳನ್ನ ಇಡೀ ಸರ್ಕಲ್ ನಲ್ಲಿ ಸುತ್ತಲೂ ಕೂಡ ಅಳವಡಿಸಿದ್ರಿ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ವೀಕ್ಷಕರೇ. ಆದ್ರೆ ಕ್ಷಣಾರ್ಧದಲ್ಲಿ ಜಿಲ್ಲಾಡಳಿತದವರು ಇಲ್ಲೂ ಬಂದು ಆ ಬಂಟಿಂಗ್ಸ್ ಗಳನ್ನ ತೆರವು ಮಾಡ್ತಾ ಇದ್ದಾರೆ. ಎಲ್ಲವನ್ನು ಹರಿದು ಅಲ್ಲಿಂದ ಖಾಲಿ ಮಾಡಿದ್ದಾರೆ. ಸ್ಥಳದಲ್ಲಿರೋದು ಯಾರು? ಪೊಲೀಸರು. ಪೊಲೀಸರು ಅದನ್ನು ರೆಕಾರ್ಡ್ ಮಾಡ್ತಾ ಇದ್ದಾರೆ. ಎಲ್ಲವನ್ನ ಇವೆಲ್ಲವನ್ನು ಕೂಡ ಕಿತ್ತು ಹಾಕಿದ್ದಾರೆ, ತೆರವು ಮಾಡಿದ್ದಾರೆ. ಪಥಸಂಚಲನ ಇತ್ತು ಚಿತ್ತಾಪುರದಲ್ಲಿ. ಅದಕ್ಕೆ ಬೇಕಾದ ಎಲ್ಲಾ ತಯಾರಿಗಳು RSS ನಿಂದ ಆ ಬೆಂಬಲಿತ ಅಭಿಮಾನಿಗಳಿಂದ ಆಗಿತ್ತು. ಆದರೆ ಕ್ಷಣಾರ್ಧದಲ್ಲಿ ಪಿಕ್ಚರ್ ಚೇಂಜ್ ಆಗಿದೆ. ಎಲ್ಲಾ ಕೇಸರಿ ಬಂಟಿಂಗ್ಸ್ ಗಳನ್ನ, ಬ್ಯಾನರ್ಗಳನ್ನ ಈ ರೀತಿ ಚೇಂಜ್ ಮಾಡುವಂತಹ, ಅಲ್ಲಿಂದ ಕಿತ್ತಾಕುವಂತಹ ಕೆಲಸ ಆಗಿದೆ. ಈಗ ವಿಷಯ ಏನಂತಂದ್ರೆ, ಇದೇ ವಿಚಾರ ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವು ಬೇಕು ಅಂತಲೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಿ? ಈ ರೀತಿ ನೀವು ಟಾರ್ಗೆಟ್ ಮಾಡ್ತೀರಿ ಅಂತಂದ್ರೆ ಎಲ್ಲರಿಗೂ ಒಂದೇ ಕಾನೂನನ್ನ ಜಾರಿಗೆ ತನ್ನಿ. ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ ವೀಕ್ಷಕರೇ, ರಾಜ್ಯದಲ್ಲಿ ಈಗ Congress ವರ್ಸಸ್ RSS ನ ಜಟಾಪಟಿ ಸಿಕ್ಕಾಪಟ್ಟೆ ಜೋರಾಗಿದೆ. ಪರ್ಸನಲ್ ಆಗಿ ತಗೊಳ್ಳುವಂತಹ ಕೆಲಸಗಳಾಗ್ತಾ ಇದೆ. ಇದು ಯಾವ ರೀತಿ ಪರಿಣಾಮಕ್ಕೆ ಕಾರಣ ಆಗ್ತಾ ಇದೆ ಅಂತಂದ್ರೆ, ಸೇರಿಗೆ ಸವ್ವಾ ಸೇರು ಅನ್ನುವಂತಾಗಿದೆ. ಒಂದ್ ಕಡೆ ಕಾಂಗ್ರೆಸ್ RSS ಗೆ ಟಕ್ಕರ್ ಕೊಡುವಂತಹ ಕೆಲಸವನ್ನ ಮಾಡಿದ್ರೆ, ಸಂಘದವರು ಬಿಜೆಪಿಯವರು ಸುಮ್ಮನೆ ಕೂರ್ತಾ ಇಲ್ಲ, ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಳ್ತಾ ಇದ್ದಾರೆ. ನೀವು ಬೇಕು ಅಂತಲೇ RSS ಅನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ ಕಾಂಗ್ರೆಸ್ ನಾಯಕರ ಮೇಲೆ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಚಿತ್ತಾಪುರದಲ್ಲಿ ನಾಳೆ RSS ನ ಪಥಸಂಚಲನ ಇದೆ. ಪಥಸಂಚಲನ ಇರುವ ಹಿನ್ನೆಲೆ RSS ನ ಕಾರ್ಯಕರ್ತರು ಎಲ್ಲಾ ಕಡೆ ಬ್ಯಾನರ್, ಬಂಟಿಂಗ್ಸ್, ಭಗವಾ ಧ್ವಜಗಳನ್ನ ಅಳವಡಿಸಿದ್ರು. ಆದರೆ ಅಲ್ಲಿ ಒಂದು ಅರ್ಧ ಗಂಟೆ, ಒನ್ ಅವರ್ ಅಲ್ಲಿ ಪಿಕ್ಚರೇ ಚೇಂಜ್ ಆಗ್ಬಿಟ್ಟಿದೆ. ಎಲ್ಲ ಭಗವಾ ಧ್ವಜ, ಬ್ಯಾನರ್, ಬಂಟಿಂಗ್ಸ್ ಎಲ್ಲವನ್ನು ತೆರವು ಮಾಡುವ ಕೆಲಸ ಆಗಿದೆ. ಇದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಕೆಲವು ದೃಶ್ಯಗಳನ್ನು ನಿಮ್ಮ ಮುಂದೆ ಇಡ್ತಾ ಇದೆ ವೀಕ್ಷಕರೇ, ಏನೇನು ಆಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಚಿತ್ತಾಪುರದಲ್ಲಿ ಭಗವಾ ಧ್ವಜ ಕೆಳಗಿಳಿಸುವಂತ ಕೆಲಸ ಆಗ್ತಾ ಇದೆ. ಅವರೋಹಣ, ಧ್ವಜಾರೋಹಣ ಆಗಿತ್ತು, ಅವರೋಹಣ ಮಾಡುವಂತ ಕೆಲಸ ಮಾಡಿದ್ದಾರೆ. ಈ ಕಂಬದ ತುತ್ತ ತುದಿಯಲ್ಲಿ ಭಗವಾ ಧ್ವಜ ರಾರಾಜಿಸ್ತಾ ಇತ್ತು. ನಾಳೆ ಪಥಸಂಚಲನ ಇದೆ. ಆ ಪಥಸಂಚಲನದ ಹಿನ್ನೆಲೆ ಆ ಕಾರ್ಯಕರ್ತರು ಆ ಸರ್ಕಲ್ ಅಲ್ಲಿ ಭಗವಾ ಧ್ವಜವನ್ನ ಏರಿಸಿದ್ರು, ಧ್ವಜಾರೋಹಣ ಆಗಿತ್ತು. ಆದ್ರೆ ಆ ಭಗವಾ ಧ್ವಜವನ್ನ ಜಿಲ್ಲಾಡಳಿತ ಕೆಳಗಡೆ ಇಳಿಸಿದೆ. ಈ ದೃಶ್ಯಗಳು ಅಲ್ಲಿನವರನ್ನ ಕೆಣಕುವಂತೆ ಮಾಡಿದೆ. ಚಿತ್ತಾಪುರದ ದೃಶ್ಯಗಳು ನಿಮ್ಮ ನೀವು ಈಗ ನೋಡ್ತಾ ಇರೋದು. ಪಥಸಂಚಲನ ಇದ್ದ ಹಿನ್ನೆಲೆ ಸಂಪೂರ್ಣ ಚಿತ್ತಾಪುರ ಕೇಸರಿಮಯ ಆಗಿತ್ತು. ಆದ್ರೆ ಅಲ್ಲಿ ಜಿಲ್ಲಾಡಳಿತ ಎಂಟ್ರಿ ಕೊಟ್ಟು ಇವೆಲ್ಲವನ್ನ ತೆಗೆಸುವಂತ ಕೆಲಸ ಮಾಡಿದೆ. ನಂಬರ್ ಒನ್ ದೃಶ್ಯ, ಈ ಭಗವಾ ಧ್ವಜವನ್ನ ಕೆಳಗಿಳಿಸ್ತಾ ಇರುವಂತಹ ದೃಶ್ಯ. ಇನ್ನ ಎರಡನೇ ದೃಶ್ಯವನ್ನ ನಿಮ್ಮ ಮುಂದೆ ಇಡ್ತೀವಿ. ಏನದು ಎರಡನೇ ದೃಶ್ಯ? ಇವರೆಲ್ಲ ಸಿಬ್ಬಂದಿ, ಇವರು ಜಿಲ್ಲಾಡಳಿತದ ಸಿಬ್ಬಂದಿ. ರೋಡ್ನ ಮಧ್ಯೆ ಇರುವಂತಹ ಡಿವೈಡರ್, ಆ ಡಿವೈಡರ್ ಮೇಲೆ ಕಬ್ಬಿಣದ ಪೈಪ್ಗಳನ್ನ ಇಟ್ಟಿದ್ರು. ಈ ಪೈಪ್ಗಳೇನಕ್ಕೆ ಅಂತಂದ್ರೆ ಆ ಭಗವಾ ಧ್ವಜವನ್ನ ಕಟ್ಟೋಕೆ. ಆ ಭಗವಾ ಧ್ವಜವನ್ನ ಕಟ್ಟೋಕೆ ಅಲ್ಲಿ ಇಟ್ಟಿದ್ದಂತ ಈ ಕಬ್ಬಿಣದ ಪೈಪ್ಗಳನ್ನು ಕೂಡ ಮುರಿದು ಬಿಸಾಕಿ ತೆರವು ಮಾಡುವಂತಹ ಕೆಲಸವನ್ನ ಈ ಜಿಲ್ಲಾಡಳಿತ ಸಿಬ್ಬಂದಿ ಅವರು ಮಾಡ್ತಾ ಇದ್ದಾರೆ ಚಿತ್ತಾಪುರದಲ್ಲಿ.
ಇದು ಕೂಡ ಆಕ್ರೋಶಕ್ಕೆ ಕಾರಣ ಆಗಿದೆ. ರಾತ್ರೋರಾತ್ರಿ ಚಿತ್ತಾಪುರದಲ್ಲಿ ಪಿಕ್ಚರ್ ಚೇಂಜ್. ಪಥಸಂಚಲನದ ರಂಗು ಮೂಡಿದ್ದ ಚಿತ್ತಾಪುರದಲ್ಲಿ ಈಗ ಈ ರೀತಿಯ ದೃಶ್ಯಗಳು ಕಂಡು ಬರ್ತಾ ಇದೆ. ಇನ್ನ ಮೂರನೇ ಸೀನ್, ನೆಕ್ಸ್ಟ್ ನೆಕ್ಸ್ಟ್ ದೃಶ್ಯವನ್ನ ನೋಡೋಣ. ಬಂಟಿಂಗ್ಸ್ ಗಳನ್ನ, ಕೇಸರಿ ಬಣ್ಣದ ಬಂಟಿಂಗ್ಸ್ ಗಳನ್ನ ಇಡೀ ಸರ್ಕಲ್ ನಲ್ಲಿ ಸುತ್ತಲೂ ಕೂಡ ಅಳವಡಿಸಿದ್ರಿ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ವೀಕ್ಷಕರೇ. ಆದ್ರೆ ಕ್ಷಣಾರ್ಧದಲ್ಲಿ ಜಿಲ್ಲಾಡಳಿತದವರು ಇಲ್ಲೂ ಬಂದು ಆ ಬಂಟಿಂಗ್ಸ್ ಗಳನ್ನ ತೆರವು ಮಾಡ್ತಾ ಇದ್ದಾರೆ. ಎಲ್ಲವನ್ನು ಹರಿದು ಅಲ್ಲಿಂದ ಖಾಲಿ ಮಾಡಿದ್ದಾರೆ. ಸ್ಥಳದಲ್ಲಿರೋದು ಯಾರು? ಪೊಲೀಸರು. ಪೊಲೀಸರು ಅದನ್ನು ರೆಕಾರ್ಡ್ ಮಾಡ್ತಾ ಇದ್ದಾರೆ. ಎಲ್ಲವನ್ನ ಇವೆಲ್ಲವನ್ನು ಕೂಡ ಕಿತ್ತು ಹಾಕಿದ್ದಾರೆ, ತೆರವು ಮಾಡಿದ್ದಾರೆ. ಪಥಸಂಚಲನ ಇತ್ತು ಚಿತ್ತಾಪುರದಲ್ಲಿ. ಅದಕ್ಕೆ ಬೇಕಾದ ಎಲ್ಲಾ ತಯಾರಿಗಳು RSS ನಿಂದ, ಆ ಬೆಂಬಲಿತ ಅಭಿಮಾನಿಗಳಿಂದ ಆಗಿತ್ತು. ಆದರೆ ಕ್ಷಣಾರ್ಧದಲ್ಲಿ ಪಿಕ್ಚರ್ ಚೇಂಜ್ ಆಗಿದೆ. ಎಲ್ಲಾ ಕೇಸರಿ ಬಂಟಿಂಗ್ಸ್ ಗಳನ್ನ, ಬ್ಯಾನರ್ಗಳನ್ನ ಈ ರೀತಿ ಚೇಂಜ್ ಮಾಡುವಂತಹ, ಅಲ್ಲಿಂದ ಕಿತ್ತಾಕುವಂತಹ ಕೆಲಸ ಆಗಿದೆ. ಈಗ ವಿಷಯ ಏನಂತಂದ್ರೆ, ಇದೇ ವಿಚಾರ ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವು ಬೇಕು ಅಂತಲೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಿ? ಈ ರೀತಿ ನೀವು ಟಾರ್ಗೆಟ್ ಮಾಡ್ತೀರಿ ಅಂತಂದ್ರೆ ಎಲ್ಲರಿಗೂ ಒಂದೇ ಕಾನೂನನ್ನ ಜಾರಿಗೆ. ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ ವೀಕ್ಷಕರೇ, ರಾಜ್ಯದಲ್ಲಿ ಈಗ Congress ವರ್ಸಸ್ RSS ನ ಜಟಾಪಟಿ ಸಿಕ್ಕಾಪಟ್ಟೆ ಜೋರಾಗಿದೆ. ಪರ್ಸನಲ್ ಆಗಿ ತಗೊಳ್ಳುವಂತಹ ಕೆಲಸಗಳಾಗ್ತಾ ಇದೆ. ಇದು ಯಾವ ರೀತಿ ಪರಿಣಾಮಕ್ಕೆ ಕಾರಣ ಆಗ್ತಾ ಇದೆ ಅಂತಂದ್ರೆ, ಸೇರಿಗೆ ಸವ್ವಾ ಸೇರು ಅನ್ನುವಂತಾಗಿದೆ. ಒಂದ್ ಕಡೆ ಕಾಂಗ್ರೆಸ್ RSS ಗೆ ಟಕ್ಕರ್ ಕೊಡುವಂತಹ ಕೆಲಸವನ್ನ ಮಾಡಿದ್ರೆ, ಸಂಘದವರು ಬಿಜೆಪಿಯವರು ಸುಮ್ಮನೆ ಕೂರ್ತಾ ಇಲ್ಲ, ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಳ್ತಾ ಇದ್ದಾರೆ. ನೀವು ಬೇಕು ಅಂತಲೇ RSS ಅನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ ಕಾಂಗ್ರೆಸ್ ನಾಯಕರ ಮೇಲೆ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಚಿತ್ತಾಪುರದಲ್ಲಿ ನಾಳೆ RSS ನ ಪಥಸಂಚಲನ ಇದೆ. ಪಥಸಂಚಲನ ಇರುವ ಹಿನ್ನೆಲೆ RSS ನ ಕಾರ್ಯಕರ್ತರು ಎಲ್ಲಾ ಕಡೆ ಬ್ಯಾನರ್, ಬಂಟಿಂಗ್ಸ್, ಭಗವಾ ಧ್ವಜಗಳನ್ನ ಅಳವಡಿಸಿದ್ರು. ಆದರೆ ಅಲ್ಲಿ ಒಂದು ಅರ್ಧ ಗಂಟೆ, ಒನ್ ಅವರ್ ಅಲ್ಲಿ ಪಿಕ್ಚರೇ ಚೇಂಜ್ ಆಗ್ಬಿಟ್ಟಿದೆ. ಎಲ್ಲ ಭಗವಾ ಧ್ವಜ, ಬ್ಯಾನರ್, ಬಂಟಿಂಗ್ಸ್ ಎಲ್ಲವನ್ನು ತೆರವು ಮಾಡುವ ಕೆಲಸ ಆಗಿದೆ. ಇದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಕೆಲವು ದೃಶ್ಯಗಳನ್ನು ನಿಮ್ಮ ಮುಂದೆ ಇಡ್ತಾ ಇದೆ ವೀಕ್ಷಕರೇ, ಏನೇನು ಆಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಚಿತ್ತಾಪುರದಲ್ಲಿ ಭಗವಾ ಧ್ವಜ ಕೆಳಗಿಳಿಸುವಂತ ಕೆಲಸ ಆಗ್ತಾ ಇದೆ. ಅವರೋಹಣ, ಧ್ವಜಾರೋಹಣ ಆಗಿತ್ತು, ಅವರೋಹಣ ಮಾಡುವಂತ ಕೆಲಸ ಮಾಡಿದ್ದಾರೆ. ಈ ಕಂಬದ ತುತ್ತ ತುದಿಯಲ್ಲಿ ಭಗವಾ ಧ್ವಜ ರಾರಾಜಿಸ್ತಾ ಇತ್ತು. ನಾಳೆ ಪಥಸಂಚಲನ ಇದೆ. ಆ ಪಥಸಂಚಲನದ ಹಿನ್ನೆಲೆ ಆ ಕಾರ್ಯಕರ್ತರು ಆ ಸರ್ಕಲ್ ಅಲ್ಲಿ ಭಗವಾ ಧ್ವಜವನ್ನ ಏರಿಸಿದ್ರು, ಧ್ವಜಾರೋಹಣ ಆಗಿತ್ತು. ಆದ್ರೆ ಆ ಭಗವಾ ಧ್ವಜವನ್ನ ಜಿಲ್ಲಾಡಳಿತ ಕೆಳಗಡೆ ಇಳಿಸಿದೆ. ಈ ದೃಶ್ಯಗಳು ಅಲ್ಲಿನವರನ್ನ ಕೆಣಕುವಂತೆ ಮಾಡಿದೆ. ಚಿತ್ತಾಪುರದ ದೃಶ್ಯಗಳು ನಿಮ್ಮ ನೀವು ಈಗ ನೋಡ್ತಾ ಇರೋದು. ಪಥಸಂಚಲನ ಇದ್ದ ಹಿನ್ನೆಲೆ ಸಂಪೂರ್ಣ ಚಿತ್ತಾಪುರ ಕೇಸರಿಮಯ ಆಗಿತ್ತು. ಆದರೆ ಅಲ್ಲಿ ಜಿಲ್ಲಾಡಳಿತ ಎಂಟ್ರಿ ಕೊಟ್ಟು ಇವೆಲ್ಲವನ್ನ ತೆಗೆಸುವಂತ ಕೆಲಸ ಮಾಡಿದೆ. ನಂಬರ್ ಒನ್ ದೃಶ್ಯ, ಈ ಭಗವಾ ಧ್ವಜವನ್ನ ಕೆಳಗಿಳಿಸ್ತಾ ಇರುವಂತಹ ದೃಶ್ಯ. ಇನ್ನ ಎರಡನೇ ದೃಶ್ಯವನ್ನ ನಿಮ್ಮ ಮುಂದೆ ಇಡ್ತೀವಿ. ಏನದು ಎರಡನೇ ದೃಶ್ಯ? ಇವರೆಲ್ಲ ಸಿಬ್ಬಂದಿ, ಇವರು ಜಿಲ್ಲಾಡಳಿತದ ಸಿಬ್ಬಂದಿ. ರೋಡ್ನ ಮಧ್ಯೆ ಇರುವಂತಹ ಡಿವೈಡರ್, ಆ ಡಿವೈಡರ್ ಮೇಲೆ ಕಬ್ಬಿಣದ ಪೈಪ್ಗಳನ್ನ ಇಟ್ಟಿದ್ರು. ಈ ಪೈಪ್ಗಳೇನಕ್ಕೆ ಅಂತಂದ್ರೆ ಆ ಭಗವಾ ಧ್ವಜವನ್ನ ಕಟ್ಟೋಕೆ. ಆ ಭಗವಾ ಧ್ವಜವನ್ನ ಕಟ್ಟೋಕೆ ಅಲ್ಲಿ ಇಟ್ಟಿದ್ದಂತ ಈ ಕಬ್ಬಿಣದ ಪೈಪ್ಗಳನ್ನು ಕೂಡ ಮುರಿದು ಬಿಸಾಕಿ ತೆರವು ಮಾಡುವಂತಹ ಕೆಲಸವನ್ನ ಈ ಜಿಲ್ಲಾಡಳಿತ ಸಿಬ್ಬಂದಿ ಅವರು ಮಾಡ್ತಾ ಇದ್ದಾರೆ ಚಿತ್ತಾಪುರದಲ್ಲಿ. ಇದು ಕೂಡ ಆಕ್ರೋಶಕ್ಕೆ ಕಾರಣ ಆಗಿದೆ. ರಾತ್ರೋರಾತ್ರಿ ಚಿತ್ತಾಪುರದಲ್ಲಿ ಪಿಕ್ಚರ್ ಚೇಂಜ್. ಪಥಸಂಚಲನದ ರಂಗು ಮೂಡಿದ್ದ ಚಿತ್ತಾಪುರದಲ್ಲಿ ಈಗ ಈ ರೀತಿಯ ದೃಶ್ಯಗಳು ಕಂಡು ಬರ್ತಾ ಇದೆ. ಇನ್ನ ಮೂರನೇ ಸೀನ್, ನೆಕ್ಸ್ಟ್ ನೆಕ್ಸ್ಟ್ ದೃಶ್ಯವನ್ನ ನೋಡೋಣ. ಬಂಟಿಂಗ್ಸ್ ಗಳನ್ನ, ಕೇಸರಿ ಬಣ್ಣದ ಬಂಟಿಂಗ್ಸ್ ಗಳನ್ನ ಇಡೀ ಸರ್ಕಲ್ ನಲ್ಲಿ ಸುತ್ತಲೂ ಕೂಡ ಅಳವಡಿಸಿದ್ರಿ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ವೀಕ್ಷಕರೇ. ಆದ್ರೆ ಕ್ಷಣಾರ್ಧದಲ್ಲಿ ಜಿಲ್ಲಾಡಳಿತದವರು ಇಲ್ಲೂ ಬಂದು ಆ ಬಂಟಿಂಗ್ಸ್ ಗಳನ್ನ ತೆರವು ಮಾಡ್ತಾ ಇದ್ದಾರೆ. ಎಲ್ಲವನ್ನು ಹರಿದು ಅಲ್ಲಿಂದ ಖಾಲಿ ಮಾಡಿದ್ದಾರೆ. ಸ್ಥಳದಲ್ಲಿರೋದು ಯಾರು? ಪೊಲೀಸರು. ಪೊಲೀಸರು ಅದನ್ನು ರೆಕಾರ್ಡ್ ಮಾಡ್ತಾ ಇದ್ದಾರೆ. ಎಲ್ಲವನ್ನ ಇವೆಲ್ಲವನ್ನು ಕೂಡ ಕಿತ್ತು ಹಾಕಿದ್ದಾರೆ, ತೆರವು ಮಾಡಿದ್ದಾರೆ. ಪಥಸಂಚಲನ ಇತ್ತು ಚಿತ್ತಾಪುರದಲ್ಲಿ. ಅದಕ್ಕೆ ಬೇಕಾದ ಎಲ್ಲಾ ತಯಾರಿಗಳು RSS ನಿಂದ, ಆ ಬೆಂಬಲಿತ ಅಭಿಮಾನಿಗಳಿಂದ ಆಗಿತ್ತು. ಆದರೆ ಕ್ಷಣಾರ್ಧದಲ್ಲಿ ಪಿಕ್ಚರ್ ಚೇಂಜ್ ಆಗಿದೆ. ಎಲ್ಲಾ ಕೇಸರಿ ಬಂಟಿಂಗ್ಸ್ ಗಳನ್ನ, ಬ್ಯಾನರ್ಗಳನ್ನ ಈ ರೀತಿ ಚೇಂಜ್ ಮಾಡುವಂತಹ, ಅಲ್ಲಿಂದ ಕಿತ್ತಾಕುವಂತಹ ಕೆಲಸ ಆಗಿದೆ. ಈಗ ವಿಷಯ ಏನಂತಂದ್ರೆ, ಇದೇ ವಿಚಾರ ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವು ಬೇಕು ಅಂತಲೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಿ? ಈ ರೀತಿ ನೀವು ಟಾರ್ಗೆಟ್ ಮಾಡ್ತೀರಿ ಅಂತಂದ್ರೆ ಎಲ್ಲರಿಗೂ ಒಂದೇ ಕಾನೂನನ್ನ ಜಾರಿಗೆ ತನ್ನಿ.